ಪ್ರತಿಯೊಂದು ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಈ ಶಾಲೆ ರೀತಿ ಇದ್ದರೆ ಎಲ್ಲ ಮಕ್ಕಳನ್ನೂ ಖಂಡಿತವಾಗ್ಲೂ ಇಂತಹ ಸ್ಕೂಲ್ಗಳಿಗೆ ಸೇರಿಸ್ತಾರೆ. ಯಾಕೆ ಇವತ್ತು ಈ ಥರ ಮಾತಾಡ್ತಾ ಇದ್ದೀನಂದರೆ, ನಾವು ಹೋಗಿದ್ದಿದ್ದೆ ಈ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಗೋವಿಂದಪುರದಲ್ಲಿ, ನೆಲಮಂಗಲ ತಾಲೂಕಲ್ಲಿ ಇರುವಂತಹ ಈ ಶಾಲೆ ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ನೀವು ನೋಡ್ಬೋದು, ಇದು ಎಂಟ್ರೆನ್ಸ್. ಈ ಸ್ಕೂಲ್ ಎಂಟರ್ ಆಗ್ತಿದ್ದಂಗೆ ತುಂಬ ಖುಷಿ ಆಯಿತು ನಮಗಂತೂ. ಸ್ಟೂಡೆಂಟ್ಸ್ ಎಲ್ಲ ತುಂಬ ಲವ್ಲವಿಕೆಯಿಂದ ಬಂದು ನಮಗೆ ರೋಸ್ ಕೊಟ್ಟು ಇನ್ವೈಟ್ ಮಾಡಿದ್ರು. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಗೌರ್ಮೆಂಟ್ ಸ್ಕೂಲ್ ಅಂತ ಹೇಳಿದ್ರೆ ನಮ್ಮ ಪ್ರಕಾರ ಯೂಶಲಿ ಜನರಿಗೆ ತಲೆಗೆ ಬರೋದೇ ಅಷ್ಟು ಆವ್ರೇಜ್ ಆಗಿರುತ್ತೆ, ಒಳ್ಳೆ ಇದಿರಲ್ಲ, ವಾತಾವರಣ ಇರಲ್ಲ, ನೀಟಾಗಿರಲ್ಲ, ಮೀನ್ ಇನ್ಫ್ರಾಸ್ಟ್ರಕ್ಚರ್ ಕೂಡ ಅಷ್ಟಕ್ಕಷ್ಟೇ ಅಂತ. ಬಟ್ ಇಲ್ಲಿ ನೀವು ನೋಡ್ಬೋದು, ಇದು ಯಾವ ಪ್ರೈವೇಟ್ ಶಾಲೆಗೂ ಕಡಿಮೆ ಇಲ್ಲ. ಅಂದರೆ ಅಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ, ಹಾಗೆ ಎಲ್ಲದನ್ನು ಅಳವಡಿಸ್ಕೊಂಡಿದ್ದಾರೆ. ಎಜುಕೇಷನ್ ಆಗಿರ್ಬೋದು ಅಥವಾ ಪ್ರತಿಯೊಂದೂ ತುಂಬ ಖುಷಿ ಆಯಿತು ನನಗೆ. ನೀವು ನೋಡ್ಬೋದು ಇಲ್ಲಿ, ನನಗೆ ಹೋಗಿ I was surprised. And ಎಲ್ಲ ಫೆಸಿಲಿಟೀಸ್ ಕೂಡ ಇದೆ ಈ ಸ್ಕೂಲಲ್ಲಿ. ಅಂದರೆ ಗೌರ್ಮೆಂಟ್ ಸ್ಕೂಲ್ ಅಂತ ಏನು ನಾವು ನೆಗ್ಲೆಕ್ಟ್ ಮಾಡೋ ಹಾಗೆ ಇಲ್ಲ. ಈಗಿನ ಮಾಡರ್ನ್ ಲರ್ನಿಂಗ್ ಏನಿದೆ ಅದನ್ನು ಕೂಡ ಆ ಟೆಕ್ನಿಕ್ಸ್ ಎಲ್ಲ ಅಳವಡಿಸ್ಕೊಂಡಿದ್ದಾರೆ. ಒಳ್ಳೆ ಲೈಬ್ರರಿ ಇದೆ ಸ್ಟೂಡೆಂಟ್ಸ್ಗೆ, ಪರ್ಟಿಕ್ಯುಲರ್ ಡೆಡಿಕೇಟೆಡ್ ಲೈಬ್ರರಿ. ಅಲ್ಲೋಗಿ ಅವ್ರು ಯಾವಾಗ ಬೇಕಾದರೂ ಓದ್ಬೋದು ಅಂದರು. And this is the main ground, ಇಲ್ಲಿ ಅಸೆಂಬ್ಲಿ ಎಲ್ಲ ನಡೆಯುವಂಥದ್ದು. ಸೊ ಸ್ಟೂಡೆಂಟ್ಸ್ಗೂ ಅಷ್ಟೇ ಒಳ್ಳೆ ಡಿಸಿಪ್ಲಿನ್ ಇರುತ್ತೆ ಆ್ಯಂಡ್ ಚೆನ್ನಾಗಿ ಅನಿಸುತ್ತೆ ದಿನ ಬರೋಕ್ಕೆ ಈ ಥರ ವಾತಾವರಣ ಇದ್ದರೆ. ಇಲ್ಲಿನ ಟೀಚಿಂಗ್ ಸ್ಟಾಫ್ ಕೂಡ ತುಂಬ ಚೆನ್ನಾಗಿದ್ದಾರೆ. ಪ್ರತಿ ಒಂದು ಟೀಚರ್ ಹತ್ರ ಮಾತಾಡಿದಾಗ ನಮಗೆ ತುಂಬ ಖುಷಿ ಆಯಿತು. ಎಲ್ಲರೂ qualified teachers. So staff room ಹೇಗಿದೆ ಇವ್ರದ್ದು ಅಂತ ನೋಡೋಣ ಬನ್ನಿ. ಎಷ್ಟು ಮೆಡಲ್ಸ್ ಆ್ಯಂಡ್ ಟ್ರೋಫೀಸ್ನ ನೋಡಿ ನನಗಂತೂ ಶಾಕ್ ಆಯಿತು. ಇದಷ್ಟು ಸ್ಕೂಲ್ಗೆ ಬಂದಿರೋ ಅಂಥದ್ದು ಆ್ಯಂಡ್ ಟೀಚರ್ಸ್ಗೆ ಕೂಡ. ಸೊ ನೀವೀಗ ನೋಡ್ಬೋದು, ಶುದ್ಧ ಕುಡಿಯುವ ನೀರು, ಆ ಪ್ರಾವಿಷನ್ ಆ್ಯಂಡ್ ಫೆಸಿಲಿಟೀಸ್ ಕೂಡ ಇದೆ. ಎಲ್ಲ ಸರ್ಕಾರಿ ಸ್ಕೂಲ್ಗಳಲ್ಲಿ ಇರುತ್ತೋ ಇಲ್ವೋ ಗೊತ್ತಿಲ್ಲ, ಬಟ್ ಇದನ್ನು ನೋಡಿ ನನಗೆ ತುಂಬ ಇಷ್ಟ ಆಯಿತು. ಇದು ಒಂದು ಇಂಪಾರ್ಟೆಂಟ್ ಮೆಷರ್, ಮಕ್ಕಳಿಗೆ ನೀರು ಪ್ಯೂರಾಗಿ ಸಿಗೋದು ಇಂಪಾರ್ಟೆಂಟ್. ಸೊ ಎಷ್ಟು ಹೈಜಿನಿಕ್ ಆಗಿದೆ, ಎಷ್ಟು ನೀಟಾಗಿದೆ. ಸೊ ಇದು ಕೂಡ ಪ್ರಾವಿಷನ್ ಮಾಡಿದ್ದಾರೆ. ಸೊ ಮಕ್ಕಳಿಗೇನು ಚಿಂತೆ ಇಲ್ಲ. ಊಟ ಕೂಡ ಪ್ರಾವಿಷನ್ಸ್ ಇದೆ ಅಲ್ಲೇ. ಪ್ರತಿಯೊಂದು ಏನೇನು ಸರ್ಕಾರದಿಂದ ಇದೆ ಅದೆಲ್ಲ ಪ್ರಾವಿಷನ್ಸ್ ಆ್ಯಸ್ ಯೂಶುವಲ್ ಗೊತ್ತಿರೋವಂಥದ್ದೆಲ್ಲ ಅದೆಲ್ಲ ಇದೆ. ಬಟ್ ನೋಡಿ ಇಲ್ಲಿ ಎಷ್ಟು ನೀಟಾಗಿ ಇಟ್ಟಿದ್ದಾರೆ ಸ್ಕೂಲ್ಸ್. ಹೋಗ್ತಾ ಹೋಗ್ತಾ ನಿಮಗೆ ಕ್ಲಾಸ್ ರೂಮ್ಸ್ ಎಲ್ಲ ನಾನು ತೋರಿಸ್ತಾ ಹೋಗ್ತೀನಿ.
Good morning.
ಮಾವು.
ರಾಷ್ಟ್ರೀಯ ಮರ?
ಆಲದ ಮರ.
ರಾಷ್ಟ್ರೀಯ ಸಿಹಿ?
ಜಿಲೇಬಿ.
ರಾಷ್ಟ್ರೀಯ ಪ್ರಾಣಿ?
ಹುಲಿ.
ರಾಷ್ಟ್ರೀಯ ಪಕ್ಷಿ?
ನವಿಲು.
ನಮ್ಮ ರಾಷ್ಟ್ರೀಯ ಭಾಷೆ?
ಹಿಂದಿ.
ನಮ್ಮ ರಾಷ್ಟ್ರೀಯ ಕ್ರೀಡೆ?
ಹಾಕಿ.
ನಮ್ಮ ರಾಷ್ಟ್ರೀಯ ಲಾಂಛನ?
ನಾಲ್ಕು ಮುಖದ ಸಿಂಹ.
ನಮ್ಮ ರಾಷ್ಟ್ರೀಯ ಬಾವುಟ?
ತ್ರಿವರ್ಣ ಧ್ವಜ.
ತ್ರಿವರ್ಣ ಧ್ವಜಗಳ ಬಣ್ಣಗಳು?
ಕೇಸರಿ, ಬಿಳಿ, ಹಸಿರು, ನಡುವೆ ಅಶೋಕ ಚಕ್ರ.
ನಮ್ಮ ರಾಷ್ಟ್ರಗೀತೆ?
ಜನಗಣಮನ.
ನಮ್ಮ ರಾಷ್ಟ್ರಗೀತೆ ಬರೆದವರು?
ರವೀಂದ್ರನಾಥ್ ಟ್ಯಾಗೂರ್.
ನಮ್ಮ ನಾಡು?
ಕನ್ನಡ ನಾಡು.
ನಮ್ಮ ನಾಡ ಭಾಷೆ?
ಕನ್ನಡ.
ನಮ್ಮ ಕನ್ನಡ ನಾಡಿನ ಬಾವುಟದಲ್ಲಿರುವ ಬಣ್ಣಗಳು?
ಕೆಂಪು, ಹಳದಿ.
ನಮ್ಮ ಜೀವನದಿ?
ಕಾವೇರಿ.
ನಮ್ಮ ನಾಡಗೀತೆ?
ಜೈ ಭಾರತ ಜನನಿಯ ತನುಜಾತೆ.
ನಮ್ಮ ನಾಡಗೀತೆ ಬರೆದವರು?
ಕುವೆಂಪು.
ಕರ್ನಾಟಕದ ಆಟ?
ಕಬಡ್ಡಿ.
ನಮ್ಮ ದೇಶ?
ಭಾರತ ದೇಶ.
ಭಾರತದ ದೇಶದ ರಾಜಧಾನಿ?
ದೆಹಲಿ.
ನಮ್ಮ ರಾಜ್ಯದ ರಾಜಧಾನಿ?
ಬೆಂಗಳೂರು.
ನಮ್ಮ ರಾಜ್ಯದ ರಾಷ್ಟ್ರಪತಿ?
ದ್ರೌಪದಿ ಮುರ್ಮು.
ನಮ್ಮ ಪ್ರಧಾನಮಂತ್ರಿ?
ನರೇಂದ್ರ ಮೋದಿ.
ನಮ್ಮ ದೇಶದ ರಾಷ್ಟ್ರಪಿತ?
ಮಹಾತ್ಮ ಗಾಂಧೀಜಿ.
ನಮ್ಮ ರಾಷ್ಟ್ರೀಯ ಹೂವು?
ಕಮಲ.
ಸ್ವಾತಂತ್ರ್ಯ ಬಂದ ದಿನ?
ಆಗಸ್ಟ್ ಹದಿನೈದು.
ಕರ್ನಾಟಕದ ರಾಜ್ಯದ ಹಿಂದಿನ ಹೆಸರು?
ಮೈಸೂರು ರಾಜ್ಯ.
ಕರ್ನಾಟಕದ ಕರ್ನಾಟಕ ಎಂದು ಹೆಸರು ಬಂದದ್ದು?
ಸಾವಿರದ ಒಂಬೈನೂರ ಎಪ್ಪತ್ತ್ಮೂರು.
ಕರ್ನಾಟಕ ರಾಜ್ಯ ಇರುವ ಭಾಗ?
ದಕ್ಷಿಣ ಭಾಗ.
ಪ್ರಪಂಚದಲ್ಲಿ ಜನರು ಇರುವ ಖಂಡ ಖಂಡ
ಏಷ್ ಏಳು ಖಂಡಗಳು.
ಪ್ರಪಂಚದಲ್ಲಿರುವ ಖಂಡಗಳು.
ಖಂಡಗಳು.
ಏಳು ಖಂಡಗಳು.
ನಾವು ಇರುವ ಖಂಡ?
ಸರಿಯಾಗಿ ಕೇಳು.
ಏಷ್ಯಾ ಖಂಡ.
ಭಾರತದ ಏಷ್ಯಾ ಖಂಡದಲ್ಲಿರುವ ಭಾಗ?
ದಕ್ಷಿಣ ಭಾಗ.
ನಮ್ಮ ತಾಲೂಕು?
ನೆಲಮಂಗಲ ತಾಲೂಕು.
ನಮ್ಮ ತಾಲೂಕಿನಲ್ಲಿ ಮೂರು ಹೋಬಳಿಗಳು.
ಸೋಂಪುರ, ತ್ಯಾಮಗೊಂಡ್ಲು ಮತ್ತು ಕಸಬ.
ನಮ್ಮ ಹೋಬಳಿ ಮತ್ತು ಪಂಚಾಯಿತಿ?
ಸೋಂಪುರ ಹೋಬಳಿ, ನರಸೀಪುರ ಪಂಚಾಯಿತಿ.
ನಮ್ಮ ಪಂಚಾಯಿತಿಯ ಅಧ್ಯಕ್ಷರ ಹೆಸರು?
ರಾಮಾಂಜಿನಪ್ಪ.
ನಮ್ಮ ಶಾಲೆ?
G H P S Govindapura.
ಕನ್ನಡದ ವರ್ಣಮಾಲೆಯಲ್ಲಿರುವ ಅಕ್ಷರಗಳು?
ನಲವತ್ತೊಂಬತ್ತು.
ಕನ್ನಡ ವರ್ಣಮಾಲೆಯಲ್ಲಿರುವ ಮೂರು.
ವಿಧಗಳು.
ಸ್ವರಗಳು, ವ್ಯಂಜನಗಳು, ಯೋಗವಾಹಕಗಳು.
ಸ್ವರ ಅಕ್ಷರಗಳು.
ಹದಿಮೂರು.
ವ್ಯಂಜನಾಕ್ಷರಗಳು ಅಕ್ಷರಗಳು.
ಮೂವತ್ತ್ನಾಲ್ಕು.
ಯೋಗವಾಹಗಳು.
ಎರಡು.
ಸ್ವರಗಳಿನ ವಿಧಗಳು.
ಎರಡು ವಿಧ.
ವ್ಯಂಜನಗಳಲ್ಲಿ ಎರಡು ವಿಧಗಳು.
ವ್ಯಂಜನದಲ್ಲಿ ಎಷ್ಟು ವಿಧ?
ಎರಡು ವಿಧ.
ಯಾವ್ಯಾವು?
ಅವರ್ಗೀಯ ವ್ಯಂಜನ, ವರ್ಗೀಯ ವ್ಯಂಜನ.
ಕರ್ನಾಟಕದ ಎತ್ತರವಾದ ಬೆಟ್ಟ.
ಮುಳ್ಳಯ್ಯನಗಿರಿ.
ಮುಳ್ಳು
ಕರ್ನಾಟಕದ ನದಿಗಳು.
ಕೃಷ್ಣ, ತುಂಗಭದ್ರಾ, ಕಾವೇರಿ.
ಹೇಳು. Good morning. ಕೂತ್ಕೊಳ್ಳಿ.
ನಮಸ್ತೆ. ನಾನು ಕಟ್ ಮಾಡಿರೋದು. ಇವೆಲ್ಲ ಮಕ್ಕಳ ಹತ್ರ ಮಾಡಿಸ್ಬೇಕು. ಇದೆ ಇದೆ, ಹಾಂ, ಇದೆ. ಹ್ಞೂ. ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ? ನಾನು ನಾಲ್ಕು ವರ್ಷ.
What's your name?
ಮುಂಚೆ ಎಲ್ಲಿ?
What is your my name is Harini.
guest teacher Guest teacher
Very good. What's your name?
What is my name is Bittu.
ವಾ every ಇಲ್ಲ, ಕಂಟಿನ್ಯೂಸ್
Good. So ಇಲ್ಲಿ ನೋಡ್ತಾ ಹೋಗಿ, ಇದರಲ್ಲಿ ಕೆಲವೊಂದೆಲ್ಲ ಮಕ್ಕಳೇ ಮಾಡಿರೋದಂತೆ. ಸೊ ಎಲ್ಲ ಯುನೀಕಾಗಿ ಕ್ರಿಯೇಟಿವ್ ಆಗಿ ಮಾಡಿದ್ದಾರೆ. ನನಗೆ ಇದು ನೋಡಿದ ತಕ್ಷಣ ವಾವ್ ಅನ್ನಿಸ್ತು. I was just like I was on cloud nine. ಏನಪ್ಪ ಇಷ್ಟು ಚೆನ್ನಾಗಿದೆ ಅಂತ. Because ಎಲ್ಲಿ ನೋಡಿದ್ರು ಈಸಿಯಾಗಿ ಅದು ರೆಫರ್ ಮಾಡ್ಬೋದು. ಎಷ್ಟು ಕಲರ್ಫುಲ್ ಆಗಿದೆ ಇದು. ಈ ರೂಮ್ ಎಂಟರ್ ಆಗಿದ್ದೇ ನನಗೊಂದು ಖುಷಿ.
ಈ ಕಾರ್ಡ್ಸ್ಗಳ ಮುಖಾಂತರನೇ ಮಕ್ಕಳಿಗೆ ಏನು ಆಕ್ಟಿವಿಟಿ ಮಾಡಿಸ್ಬೇಕು ಅಂತ ಇರುತ್ತೋ ಅದನ್ನು ಈ ಟಿ ಎಲ್ ಎಮ್ಗಳನ್ನ ಬಳಸ್ಕೊಂಡು ಮಕ್ಳಿಗೆ ಕಲಿಸ್ತಕ್ಕಂಥದ್ದು. ಟೆಕ್ಸ್ಟ್ ಬುಕ್ ಇರೋದಿಲ್ಲ, ಹಂಗಾಗಿ ಮತ್ತು ಮಕ್ಳುಗಳ ಕಡೆಯಿಂದಲೇ ಮಾಡಿಸ್ತಕ್ಕಂಥದ್ದು. ಇವೆಲ್ಲನ ಕೆಲವೊಂದು ಮಕ್ಳುಗಳೇ ಮಾಡಿ ಡ್ರಾಯಿಂಗ್ ಮಾಡೋದಿರ್ಬೋದು, ಇವೆಲ್ಲನ ಜೋಡಿಸುವಂಥದ್ದಿರ್ಬೋದು, ಇವೆಲ್ಲವನ್ನೂ ಮಕ್ಳಿಗೆ ಕಲಿಸೋದಕ್ಕೋಸ್ಕರನೇ ಮಾಡ್ಕೊಂಡಿರ್ತಕ್ಕಂಥದ್ದು. ಎರಡೂ ಕಡೆನೂ ಇದು ಒಂದು ರೀತಿಯಾಗಿ ಉಪಯೋಗಕ್ಕೆ ಬರುವಂಥ ಒಂದು ಇದಾಗಿದೆ. ಎರಡು ಸೈಡನ್ನು ಲ್ಯಾಮಿನೇಷನ್ ಮಾಡಿಸಿ ಇದು ರೌಂಡ್ ಟೇಬಲ್ ಹಾಕ್ಸಿರೋದು ಅಷ್ಟೇ ಮೇಡಮ್. ಇವು ಒಂದೊಂದು ಕಾರ್ನರ್ ಮಕ್ಕಳಿಗೆ, ಆ ಕಾರ್ನರ್ಗಳ ಮೂಲಕ ಅವು ಮಕ್ಕಳುಗಳಿಗೆ ಅಂತ ಅನ್ಬೋದು.
ಹ್ಞೂ.
ಇದು ಪ್ರಗತಿ ನೋಟ.
ಈಗ ರೈಟಿಂಗ್ ಸ್ಕಿಲ್ ಬಂದಾಗ ಮೇ ಬಿ ಇದರಲ್ಲಿರುತ್ತೆ. ಆವಾಗ ಮಗು ಯಾವ್ದು ಸಿಕ್ಕುತ್ತೆ ಬಂದಿಲ್ಲ, ಈ ಮಗು ಕುತ್ಕೊಂಡು ಬರೀಬೇಕು. ಇನ್ನೊಂದು ಅಭ್ಯಾಸ ಪುಸ್ತಕ ಬಂದಾಗ ಟೇಬಲ್ ಚೇಂಜ್ ಮಾಡ್ಕೊಂಡು ಅವರೇ ಕುತ್ಕೊತಾರೆ.
ಪ್ರತಿಯೊಂದು ಮಗುನು ಎಲ್ಲಿದೆ ಆ ಮಗು, ಏನು ಕಲಿತಾ ಇದೆ, ಇವೆಲ್ಲ ಅದನ್ನ ನಾವು ಕಲ್ತಿದ್ದನ್ನ ಇಲ್ಲಿ ನಾವು ರೈಟ್ ಹಾಕ್ತಕ್ಕಂಥದ್ದು.
ಅಲ್ಲಿ ಕಲ್ತಿದ್ದು, ಆ ಕಾರ್ಡ್ ತೊಗೊಂಡು ಕಲ್ತಿದ್ದ ಕ್ರಮ ಸಂಖ್ಯೆ ತೊಗೊಂಡೋಗಿ ಟಿಕ್ ಹಾಕ್ತಾರೆ, ನಾನು ಇದು ಕಲ್ತಿದ್ದೀನಿ ಇವತ್ತು ಅಂತ.
ಇದಂದ್ರೆ ಒಂದನೇ ತರಗತಿ
ಮತ್ತು ಆ ಕಲ್ತಿದ್ದನ್ನ ಒಂದು ಅಭ್ಯಾಸ ಪುಸ್ತಕ ಅಂತ ಇಡ್ಸಿದ್ದೀವಿ, ಅದ್ರಲ್ಲಿ ಬರೆಸ್ತಾರೆ. ಮತ್ತೆ ಕಲ್ತಿದ್ದಾದ್ಮೇಲೆ ಇಲ್ಲೂ ಕೂಡ ಬರೀತಾರೆ.
ಕಾಣ್ಬರೋ ಇಲ್ಲಿ
ಗಲಾಟೆ ಮಾಡ್ತಾರಲ್ಲ ಅಂದ್ಬಿಟ್ಟು ಅವಾಗ ಕಲ್ತಿದ್ನ ಮತ್ತೆ ನೋಡ್ದಿರ ಬರಿಬೇಕು ಬೋರ್ಡ್ ಮೇಲೆ ಇಲ್ಲೆಲ್ಲ.
ನೋಡ್ರಿ, ಈ ಥರ ಇವು ಮಕ್ಳುಗಳೇ ಈ ಚಿತ್ರ ನೋಡ್ಕೊಂಡು ಅವು ಎಲ್ಲಿ ಕೂತ್ಕೊಬೇಕು, ನಾನು ನಾನು ಎಲ್ಲಿದ್ದೀನಿ ಅಂತ ಇಲ್ಲಿ ನೋಡ್ತಾರೆ ಫಸ್ಟು. ಇದರಲ್ಲಿ ನಾವು ಎಲ್ಲಿದ್ದೀವಿ ಅಂತ ಅದನ್ನ ನೋಡ್ಕೊಂಡು ಅಲ್ಲಿ ಬೇಕಾದಂಥ ಕಾರ್ಡ್ಸ್ಗಳು ತಗೊಂಡು ಆ ಕಾರ್ಡ್ಸ್ಗಳ ಮೂಲಕ ಅವ್ರವ್ರ ಜಾಗದಲ್ಲಿ ಬಂದು ಕೂತ್ಕೋತಾರೆ. ಎಲ್ಲ ಕಲ್ತಾದ್ಮೇಲೆ ಇಲ್ಲಿ ಅವ್ರವ್ರದ್ದೇ ಆದಂಥ ಜಾಗ ಕಾರ್ನರ್ ಇದೆ, ಅವ್ರವ್ರ ನೇಮ್ ಹಾಕಿರ್ತೀವಿ, ಅಲ್ಲಿ ಬಂದು ಕೂತ್ಕೊಂಡು ಬರಿಬೇಕು ಆ ಥರ.
ಬರೀತಾರೆ.
ಈ ಎರೆಹುಳ ಹೋಗಿರೋದ್ರಿಂದ ಆ ಜಾಗದಲ್ಲಿ ನೀರು ಸುಲಭವಾಗಿ ಸಸ್ಯಗಳು ಹೀರ್ಕೊಳ್ಳೋದಕ್ಕೆ ಮಣ್ಣು ಸಡಿಲಾಗುತ್ತೆ. ಸಡಿಲಾಗಿ ಸಸ್ಯಗಳು ಸುಲಭವಾಗಿ ನೀರನ್ನ ಹೀರ್ಕೊಳ್ಳುತ್ತೆ. ಜೊತೆಗೆ ಈ ಎರೆಹುಳುವನ್ನ ರೈತನ ಮಿತ್ರ ಅಂತ ಕೂಡ ಕರೀತಾರೆ.
ಸೊ ನೀವೇ ನೋಡಿದ್ರಲ್ಲ, ಪ್ರತಿಯೊಂದು ಟೀಚಿಂಗ್ ಏಡ್ಸ್ ಇದೆ, ಸ್ಮಾರ್ಟ್ ಲರ್ನಿಂಗ್ ಏಡ್ಸ್ ಕೂಡ ಇದೆ. ಇದನ್ನೆಲ್ಲ ನೋಡಿದ್ರೆ ತುಂಬ ಖುಷಿಯಾಗುತ್ತೆ. ಗೌರ್ಮೆಂಟ್ ಶಾಲೆಗಳಲ್ಲಿ ಇದೆಲ್ಲ ಇಂಪ್ಲಿಮೆಂಟ್ ಮಾಡ್ತಿರೋದು ತುಂಬ ಒಳ್ಳೆ ಕೆಲಸ. ಹಾಗಾಗಿ ಒಳ್ಳೆ ಎಜುಕೇಷನ್ ಕೊಡ್ತಾರೆ ಅಂದರೆ ಖಂಡಿತವಾಗ್ಲೂ ಪೇರೆಂಟ್ಸ್ ಕೂಡ ಕಳಿಸ್ತಾರೆ. ಆ್ಯಂಡ್ ರೂರಲ್ ಏರಿಯಾಸ್ಗಳಲ್ಲೆಲ್ಲ ಸ್ಟೂಡೆಂಟ್ಸ್ಗೆ ಇನ್ನಷ್ಟು ಎಂಕರೇಜ್ ಮಾಡ್ತಾ ಹೋಗಬೇಕು. ಆಗ ಸ್ಟೂಡೆಂಟ್ಸ್ ಕೂಡ ಆಸಕ್ತಿಯಿಂದ ಬಂದು ಕಲಿತಾರೆ. ಸೊ ನಾನು ಹೇಳೋದಿಷ್ಟೇ, ಆದಷ್ಟು ಮಕ್ಕಳನ್ನ ಗೌರ್ಮೆಂಟ್ ಶಾಲೆಗಳಿಗೆ ಸೇರಿಸಿ. ಅದಕ್ಕೂ ಮುಂಚೆ ನಾನು ಮೇಯ್ನಾಗಿ ಗೌರ್ಮೆಂಟ್ಗೆ ಮನವಿ ಮಾಡ್ಕೊಳ್ಳೋದು, ಒಳ್ಳೆ ಸ್ಕೂಲ್ಗಳಿಗೆ ಈ ಥರ ಎಲ್ಲ ಪ್ರತಿಯೊಂದು ಪ್ರಾವಿಷನ್ಸ್ನ ಕೊಡಿ. ಆಗ ಎಲ್ಲರೂ ಖಂಡಿತವಾಗ್ಲೂ ಗೌರ್ಮೆಂಟ್ ಶಾಲೆಗೆ ಅವ್ರವ್ರ ಮಕ್ಕಳನ್ನ ಸೇರಿಸ್ತಾರೆ. ಸೊ ನಿಮ್ಮ ಅನಿಸಿಕೆ ಏನು ಕಮೆಂಟ್ ಮಾಡಿ.